ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಭಕ್ತರೊಬ್ಬರ ಬದುಕಿನಲ್ಲಿ ನಡೆದಂಥ ಒಂದು ಸತ್ಯ ಘಟನೆಯನ್ನ ನಿಮಗೆಲ್ಲ ಹೇಳ್ತೀನಿ. ಯಾರು ಮೊದಲನೇ ಸಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಆ ದಂಪತಿಗಳಿಬ್ಬರು ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರು. ವರ್ಷದಲ್ಲಿ ಏನಿಲ್ಲ ಅಂತಂದ್ರು ಮಂತ್ರಾಲಯಕ್ಕೆ 2 ಸಲ ಹೋಗಿ ರಾಯರ ಸೇವೆ ಮಾಡಿ ಬರ್ತಾ ಇದ್ರು. ಪುಟ್ ಪುಟ್ಟದಾಗಿರುವಂಥ ಇಬ್ಬರು ಮಕ್ಕಳಿದ್ದಾರೆ ಅವ್ರಿಗೆ. ಇಂಥ ದಂಪತಿಗಳು ಒಂದು ದಿವಸ ಮಾರ್ಕೆಟ್ಗೆ ಹೋಗಿ ವಾಪಸ್ ಬರಬೇಕಾದ್ರೆ, ನಡ್ಕೊಂಡು ಬರಬೇಕಾದ್ರೆ ಇವ್ರ ಹಿಂದೆ ಒಂದು ಬಸ್ ಬರ್ತಾ ಇದೆ. ಆ ಬಸ್ಸನ್ನ ಓವರ್ಟೇಕ್ ಮಾಡಬೇಕು ಅಂತ ಬಂದಂತಹ ಒಂದು ಕಾರು ಈ ದಂಪತಿಗಳ ಮೇಲೆ ಹರಿದು ಬಿಟ್ಟಿದೆ. ಒಂದು ಭಾಗಕ್ಕೆ ಗಂಡನ ದೇಹ ಹೋಗಿ ಅಲ್ಲಿದ್ದಂತಹ ಡಿವೈಡರ್ಗೆ ಹೊಡೆದು ಅವ್ರ ತಲೆಗೆ ಆ ಡಿವೈಡರ್ ಹೊಡೆದು ಅವರು ಪ್ರಜ್ಞಾಹೀನ ಸ್ಥಿತಿ ತಲುಪಿದ್ರು. ಹೆಂಡತಿ ಒಂದು ಭಾಗಕ್ಕೆ ಹೋಗಿ ಬಿದ್ದು ಅವ್ರ ಎರಡೂ ಕಾಲುಗಳು, ಮಂಡಿಯಿಂದ ಕೆಳಗಡೆ ಇರುವಂಥ ಮೂಳೆಯ ಎರಡೂ ಕಾಲುಗಳು ಮುರಿದೋಯ್ತು. ಅಲ್ಲೇ ಇದ್ದಂಥ ಸಾರ್ವಜನಿಕರು ಆಂಬ್ಯುಲೆನ್ಸ್ನಲ್ಲಿ ಈ ದಂಪತಿಗಳನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಲ್ಲಿ ಸೇರಿಸಿದ್ರು. ಕಲ್ಪನೆ ಮಾಡ್ಕೊಳ್ಳಿ, ಪುಟ್ ಪುಟ್ಟದಾಗಿರುವಂಥ ಮಕ್ಕಳು, ಒಂದ್ ಕಡೆ ತಾಯಿ ಆಸ್ಪತ್ರೆಯಲ್ಲಿ ಎರಡೂ ಕಾಲುಗಳನ್ನ ಮುರಿದುಕೊಂಡು ಮಲಗಿದ್ರೆ ತಂದೆ ಪ್ರಜ್ಞಾಹೀನ ಸ್ಥಿತಿನಲ್ಲಿ ICUನಲ್ಲಿದ್ದಾರೆ. ಸರಿ, ಇವ್ರ ಸಂಬಂಧಿಕರಿಗೆಲ್ಲರಿಗೂ ವಿಷಯ ಗೊತ್ತಾಯ್ತು, ಎಲ್ಲರೂ ಆಸ್ಪತ್ರೆಗೆ ಬಂದರು. ತಾಯಿಗೆ ಕಾಲು ಮೂಳೆ ಮುರಿದಿತ್ತಲ್ಲ, ಆ ಫ್ರ್ಯಾಕ್ಚರ್ನ ಅವರಿಗೆ ಆಪರೇಷನ್ ಮಾಡಿ ಅವತ್ತೇ ಆಪರೇಷನ್ ಮಾಡಿ ಅವರನ್ನ ವಾರ್ಡಿಗೆ ಕರ್ಕೊಂಡು ಬಂದರು. ಇನ್ನು ಈ ತಲೆಗೆ ಪೆಟ್ಟು ಬಿದ್ದಂತಹ ಗಂಡ 15 ದಿವಸ ಆದರೂ ಅವರಿಗೆ ಪ್ರಜ್ಞೆನೇ ಬರಲಿಲ್ಲ, ಕೋಮಾ ಸ್ಥಿತಿ ತಲುಪಿಬಿಟ್ಟಿದ್ದಾರೆ. ನೋಡ್ತಾ ನೋಡ್ತಾ ಯಾವ ಸ್ಥಿತಿ ಬಂದ್ಬಿಡ್ತು ಅಂತಂದರೆ ಪಲ್ಸ್ ರೇಟು ಕಂಪ್ಲೀಟು ಇನ್ನೇನು ಮುಗ್ದೇ ಹೋಯ್ತು, ಅವರು ಹೋಗ್ಬಿಟ್ರು ಅನ್ನೋ ಪರಿಸ್ಥಿತಿಗೆ ಬಂದಾಯಿತು. ಸರಿ, ಇನ್ನು ಈ ದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತಂದ್ಬಿಟ್ಟು, ಪಲ್ಸ್ ರೇಟೇ ಇಲ್ವಲ್ಲ, ಪೋಸ್ಟ್ ಮಾರ್ಟಮ್ ಮಾಡಬೇಕು, ಆಕ್ಸಿಡೆಂಟ್ ಆಗಿರೋದ್ರಿಂದ ಅವರ ದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಸ್ಟ್ರಕ್ಚರಲ್ಲಿ ಮಲಗಿಸಿ ಪೋಸ್ಟ್ ಮಾರ್ಟಮ್ಗೆ ತಗೊಂಡು ಹೋಗಕ್ಕೆ ಸಿದ್ಧತೆ ಮಾಡ್ಕೊಳ್ಳುವಾಗ ಇವರ ಸಂಬಂಧಿಕರೊಬ್ಬರು ಬಂದು ಆತನ ಹೆಂಡತಿ ಇದ್ರಲ್ಲ, ಮಲಗಿದ್ರಲ್ಲ, ಆಪರೇಷನ್ ಆಗಿ ಮಲಗಿದ್ರಲ್ಲ, ಅವ್ರಿಗೆ ಹೇಳಿದ್ರಂತೆ, ನಿಮ್ಮ ಮನೆಯವ್ರು ಹೋಗ್ಬಿಟ್ರು, ಈಗ ಪೋಸ್ಟ್ ಮಾರ್ಟಮಿಗೆ ತಗೊಂಡು ಹೋಗ್ತಾ ಇದ್ದಾರೆ ಬಾಡಿನ ಅಂತ. ಆಕೆಯ ಪರಿಸ್ಥಿತಿ ಏನಾಗಿರ್ಬೋದು ಅಂತ ಯೋಚನೆ ಮಾಡಿ. ಪುಟ್ ಪುಟ್ಟದಾಗಿರುವಂಥ ಮಕ್ಕಳು ಎರಡೂ ಕಾಲುಗಳನ್ನು ಮುರ್ಕೊಂಡು ಮಲಗಿದ್ದಾರೆ. ಅವರು ಒಂದೇ ಸಮ ಕಣ್ಣಲ್ಲಿ ನೀರು ಹಾಕಿ, ರಾಘವೇಂದ್ರ ನನ್ನನ್ನು ಇನ್ಯಾರಪ್ಪ ನೋಡ್ಕೊಳ್ತಾರೆ, ನನಗಿನ್ಯಾರು ದಿಕ್ಕು, ನಾನು ಹೋಗ್ಬಿಡ್ಬೇಕಾಗಿತ್ತು ಅವ್ರ ಜೊತೆ, ನನ್ನನ್ನು ನೀನು ಕರೆಸ್ಕೊಂಡ್ಬಿಡ್ಬಾರ್ದಾಗಿತ್ತ, ನನಗಿನ್ಯಾರು ದಿಕ್ಕು, ನನ್ನ ಮಕ್ಕಳಿಗಿನ್ಯಾರು ದಿಕ್ಕು ಅಂತ ಒಂದೇ ಸಮ ಕಣ್ಣಲ್ಲಿ ನೀರು ಹಾಕೊಂಡ್ರಂತೆ. ಈ ಕಡೆ ಸ್ಟ್ರೆಚರಲ್ಲಿ ಅವರ ದೇಹವನ್ನು ಸ್ಟ್ರೆಚರಲ್ಲಿ ಇಟ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡಬೇಕಾದಂಥ ಆ ರೂಮ್ ಕಡೆಗೆ ಆ ದೇಹವನ್ನು ತಗೊಂಡೋಗ್ತಾ ಇದ್ದಾರೆ. ಇವ್ರ ಸಂಬಂಧಿಕರೆಲ್ಲರೂ ಅಲ್ಲಿ ನಿಂತಿದ್ದಾರೆ. ಅರ್ಧ ದಾರಿಗೆ ಆ ಸ್ಟ್ರೆಚರ್ನ ತಗೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರ ಕೈಗಳು ಅಲ್ಲಾಡಕ್ಕೆ ಶುರುವಾಯ್ತಂತೆ. ಅವ್ರು ನನಗೆ ಹೇಳಿದ್ರೆ ನನಗೆ ಮೈಯೆಲ್ಲ ರೋಮಾಂಚನ ಆಗೋಯ್ತು. ಆ ಪೋಸ್ಟ್ ಮಾರ್ಟಮ್ ಮಾಡಬೇಕು ಅಂತ ತಗೊಂಡೋಗ್ತಿದ್ದಂಥ ಆ ದೇಹ, ಅವರ ಕೈಗಳು ಅಲ್ಲಾಡಕ್ಕೆ ಶುರುವಾಗೋಯ್ತಂತೆ. ತಕ್ಷಣ ಅವರು ಡಾಕ್ಟ್ರು ಒಂದು ನಿಮಿಷ ನಿಲ್ಲಿ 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 ಅಂತ ಹೇಳ್ಬಿಟ್ಟು ಆ ಮುಚ್ಚಿದ್ದಂತಹ ತಲೆಯನ್ನು ಮುಚ್ಚಿದ್ದಂಥ ಆ ಒಂದು ಬಟ್ಟೆಯನ್ನು ತೆಗೆದ್ರೆ ಕಣ್ಣು ಮುಚ್ಚಿದ್ದಂಥ ವ್ಯಕ್ತಿ ಕಣ್ಣು ಬಿಟ್ಟಿದ್ದಾರೆ, ಕೈಗಳಲ್ಲಾಡ್ತಾ ಇದೆ. ಡಾಕ್ಟ್ರಿಗೆ ಒಂದು ಕ್ಷಣ ಆಶ್ಚರ್ಯ ಆಗೋಗ್ಬಿಡ್ತಂತೆ. ತಕ್ಷಣ ಅವರನ್ನ ವಾರ್ಡಿಗೆ ಕರ್ಕೊಂಡು ಬಂದರು, ಮತ್ತೆ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟರು. ನಿಮಗೆ ಏನನ್ಸುತ್ತೋ ಗೊತ್ತಿಲ್ಲ, ದೂರ್ವಾದಿಧ್ವಾಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ ಅಂತ ಯಾಕೆ ಕರೀತಾರೆ ರಾಯರನ್ನ ಅಂತಂದ್ರೆ, ದೂರ್ವಾದಿಧ್ವಾಂತರವಯೇ ಅಂದ್ರೆ ದೂರ್ವಾದಿ ಅಂದ್ರೆ ಕತ್ತಲೆ ಅಂತ. ಕತ್ತಲೆಯನ್ನ ರವಿಯ ಹಾಗೆ, ದೂರ್ವಾದಿದ್ವಾಂತ ರವಯೇ, ರವಿಯ ಹಾಗೆ ಹೇಗೆ ಒಂದು ಸೂರ್ಯನ ಬೆಳಕು ಬಂದ ತಕ್ಷಣ ಕತ್ತಲೆ ಎಲ್ಲ ಹೊರಟೋಗುತ್ತೋ ಹಾಗೆ ಕತ್ತಲೆ ಇದ್ದಂಥ ಸಮಯದಲ್ಲಿ ಯಾರು ಶ್ರದ್ಧಾಭಕ್ತಿಗಳಿಂದ ರಾಯರನ್ನ ಆರಾಧಿಸ್ತಾರೆ ಅಂತ ಭಕ್ತರನ್ನ ಯಾವತ್ತೂ ರಾಘವೇಂದ್ರ ಸ್ವಾಮಿಗಳು ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಆ ಭಕ್ತೆಯ ಕೂಗಿಗೆ, ಆ ಭಕ್ತೆಯ ನರಳಾಟಕ್ಕೆ ಆ ರಾಘವೇಂದ್ರ ಸ್ವಾಮಿಗಳು ಹೇಗೆ ಒಲ್ದಿದ್ದಾರೆ ಅಂತಂದ್ರೆ, ತಕ್ಷಣ ಅವರನ್ನ ICUಗೆ ಮತ್ತೆ ಶಿಫ್ಟ್ ಮಾಡಿದ್ರು. 3 ತಿಂಗಳ ಕಾಲ ಸತತವಾಗಿ ಆ ಮನುಷ್ಯನಿಗೆ ಆ ಟ್ರೀಟ್ಮೆಂಟನ್ನು ಕೊಟ್ಟ ಮೇಲೆ ಕಂಪ್ಲೀಟ್ ಆಗಿ ಅವರ ಪ್ರಜ್ಞೆ ವಾಪಸ್ ಬಂತು. ಈಗ ಅವರ ಸ್ಥಿತಿ ಹೇಗಿದೆ ಅಂತಂದ್ರೆ ನೋಡಿ, ಆಸ್ಪತ್ರೆಯಿಂದ ಹೆಂಡತಿ ಕಾಲುಗಳನ್ನು ಮುರ್ಕೊಂಡು ಅವ್ರಿಗೆ ಆಪರೇಷನ್ ಆಗಿ ಡಾಕ್ಟ್ರು 6ರಿಂದ 8 ತಿಂಗಳ ಕಾಲ ನೀವು ರೆಸ್ಟಲ್ಲಿರಬೇಕು ಅಂತ ಹೇಳಿದರು. ಯಾವ ವ್ಯಕ್ತಿ ಅಂದರೆ ಗಂಡ ನನ್ನನ್ನು ಬಿಟ್ಟು ಹೊರಟೇ ಹೋದ ಅಂತ ತಿಳ್ಕೊಂಡು ಸಂಕಟ ಪಟ್ಲಲ್ಲ ಆ ಹೆಂಡತಿ, ಅದೇ ಹೆಂಡತಿಯನ್ನ ಕೋಮಾದಿಂದ ಬಂದಂಥ ಆ ಗಂಡ 2 ವರ್ಷಗಳ ಕಾಲ ಒಂದು ಮಗುವಿನ ಹಾಗೆ ಆ ಹೆಂಡತಿಯನ್ನ ಆರೈಕೆ ಮಾಡಿ ಟ್ರೀಟ್ ಮಾಡಿ ಅವರು ಇವಾಗ ಗಂಡ ಹೆಂಡತಿ ಇಬ್ಬರು ಕೂಡ ಚೆನ್ನಾಗಿದ್ದಾರೆ. ಈ ಘಟನೆಯಿಂದ ನಮಗೆ ಏನು ಅರ್ಥ ಆಗುತ್ತೆ ಅಂತಂದ್ರೆ, ನಾವು ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡೋದು ಬೇರೆ, ರಾಯರಿಗೆ ಹೂ ಬಿಡೋದು, ತುಳಸಿ ಇಡೋದು, ಮಂಗಳಾರತಿ ಮಾಡೋದು ಎಲ್ಲವೂ ಬೇರೆ. ಆದರೆ ರಾಘವೇಂದ್ರ ಸ್ವಾಮಿಗಳನ್ನ ನಾವು ಆರಾಧಿಸಬೇಕು. ಆರಾಧಿಸೋದು ಅಂತಂದ್ರೆ ಏನು ಅಂದ್ರೆ, ನಾವು ರಾಯರ ಮುಂದೆ ನಿಂತಾಗ ನನಗೆ ಮನೆ ಇಲ್ಲ, ಮನೆ ಕಟ್ಕೊಡೋ ಶಕ್ತಿ ಕೊಡು, ನಾ ಸಾಲ ಮಾಡ್ಕೊಂಡಿದ್ದೀನಿ, ಸಾಲ ತೀರ್ಸೋ ಶಕ್ತಿ ಕೊಡು, ಇದನ್ನ ಕೇಳ್ಕೊಳ್ಳೋದಲ್ಲ. ರಾಘವೇಂದ್ರ ಸ್ವಾಮಿಗಳ ಮುಂದೆ ನಿಂತಾಗ, ನೀವು ರಾಯರ ಬೃಂದಾವನದ ಮುಂದೆ ನಿಂತಾಗ ನೀವು ಏನ್ ಕೇಳಬೇಕು ಗೊತ್ತಾ? ರಾಘವೇಂದ್ರ ಸ್ವಾಮಿಗಳಿಗೆ ಸದಾ ನನ್ನ ಜೊತೆನಲ್ಲಿದ್ದು ನನ್ನ ಕೈ ಹಿಡಿದು ಮುನ್ನಡೆಸು, ಸದಾ ನನ್ನನ್ನು ಕಾಪಾಡು, ಸದಾ ನನಗೆ ಶಕ್ತಿ ಕೊಡು ಅಂತ ನೀವು ರಾಯರನ್ನ ಕೇಳಬೇಕು. ರಾಯರೇ ನಮ್ಮ ಜೊತೆನಲ್ಲಿದ್ದಾಗ, ರಾಯರೇ ನಮ್ಮ ಕೈ ಹಿಡಿದು ಮುನ್ನಡೆಸ್ತಾ ಇದ್ರೆ ನಮ್ಗೆ ಯಾವ ಕಷ್ಟಗಳು ಬರುತ್ತೆ, ನಮ್ಗೆ ಯಾವ ಸಂಕಟಗಳು ಬರುತ್ತೆ? ಒಂದು ವೇಳೆ ಸಂಕಟಗಳು ಬಂದರೂ ಕೂಡ ಇಂಥ ಸಂದರ್ಭದಲ್ಲಿ ಕೈ ಹಿಡಿದಂಥ ರಾಯರು ಕೈ ಬಿಡ್ತಾರ? ಖಂಡಿತವಾಗ್ಲೂ ಇಲ್ಲ. ನೋಡಿ, ಈ ದಂಪತಿಗಳ ಬದುಕಿನಲ್ಲಿ ನಡೆದಂಥ ಈ ಅದ್ಭುತವಾದ ಘಟನೆಯ ಸಾರಾಂಶ ಏನು ಅಂತಂದ್ರೆ, ನಂಬಿ ಕೆಟ್ಟವರಿಲ್ಲವೋ ಗುರುಗಳ ನಂಬದೇ ಕೆಡುವರುಂಟು ಅಂತ. ರಾಘವೇಂದ್ರ ಸ್ವಾಮಿಗಳನ್ನ ಯಾರು ನಂಬಿ ಅವರನ್ನ ಆರಾಧಿಸ್ತಾರೆ, ಯಾವತ್ತೂ ರಾಯರು ಅವರ ಕೈಯನ್ನ ಬಿಡೋದಿಲ್ಲ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ಈ ಘಟನೆಯಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಪ್ರತಿ ಕ್ಷಣ ನಿಂತಾಗ, ಕೂತಾಗ, ಏಳುವಾಗ, ನಿದ್ದೆ ಮಾಡುವ ಮೊದಲು ರಾಘವೇಂದ್ರ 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 ಪಾಹಿಮಾಂ, ರಾಘವೇಂದ್ರ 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 ರಕ್ಷಮಾಂ ಅಂತ ಪ್ರತಿ ಕ್ಷಣ ನೀವು ರಾಯರನ್ನ ಸ್ಮರಣೆ ಮಾಡ್ತಾ ಇರಿ. ಬದುಕಿನಲ್ಲಿ ಅದು ಎಂತಹ ಕಷ್ಟಗಳು ಬರಲಿ, ಅದೆಂಥ ನೋವು ಬರಲಿ, ಎಲ್ಲವನ್ನು ಕೂಡ ರಾಘವೇಂದ್ರ ಸ್ವಾಮಿಗಳು ಅದನ್ನ ಪರಿಹಾರ ಮಾಡಿ ನಮ್ಮ ಬದುಕನ್ನ ಆನಂದವಾಗಿರುವ ಹಾಗೆ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಬ್ಬ ರಾಯರ ಭಕ್ತರ ಬದುಕಿನಲ್ಲಿ ನಡೆದಂಥ ಘಟನೆಯನ್ನ ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ರ ನ ರ ನಾ.